ಭಕ್ತಿ, ಗುರುಭಕ್ತಿ. ಗುರುಭಕ್ತಿ ಇತ್ತ ನೀವು ಶಾಲೆಗೆ ಹೋಗೋದೇ ಬೇಡ, ನೀವು ರ್ಯಾಂಕ್ ಬರ್ತೀರಿ. ರ್ಯಾಂಕ್ ಅಂದ್ರೆ ಏನು? ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ನಲ್ಲಿ, ಆ ಕ್ಷೇತ್ರದಲ್ಲಿ, ಆ ವಿದ್ಯೆಯಲ್ಲಿ ನೀವು ಪರಿಣಿತರಾಗ್ತೀರಿ. ಲೌಕಿಕ ವಿಷಯಗಳಿಗೂ ಅನ್ವಯಿಸುತ್ತೆ ಇದು. ಇಷ್ಟೊತ್ತು ನಾನು ಮಾತನಾಡಿದ ಆಧ್ಯಾತ್ಮಿಕ, ಈಗ ಮಾತ್ರ ಲೌಕಿಕ ಎಕ್ಸಾಂಪಲ್ ತಗೊಂಡೆ. ಆಧ್ಯಾತ್ಮಿಕವಾಗಿ ತಗೋ, ಕೇವಲ ಗುರುವಿನ ಒಂದು ಸಣ್ಣ ಚಿಂತನೆ ನಿನಗೆ ಒಳ್ಳೇದಾಗಲಿ. ಶಂಕರಾಚಾರ್ಯರ ಶಿಷ್ಯ ಒಬ್ಬ ಇದ್ದ. ಶಂಕರಾಚಾರ್ಯರ ಶಿಷ್ಯರು ಗುರುಭಕ್ತಿಯನ್ನ ಅದ್ಭುತವಾಗಿ ಬಳಸ್ಕೊಂಡವರು. ಗುರುಭಕ್ತಿಯಿಂದ ಏನ್ ಬೇಕಾದ ಒಬ್ಬ ಶಿಷ್ಯ ಸನಂದನ ಅಂತ ಅವನ ಹೆಸರು, ನದಿಯ ಆಚೆಗೆ ಏನೋ ಕೆಲಸ ಮಾಡ್ತಾ ಇರ್ತಾನೆ. ಯಾವುದೋ ಕಾರಣಕ್ಕೆ ಆಚಾರ್ಯರ ಸನಂದನ ಬಾಯಿಲಿ ಬೇಗ ಬಾ, ಮಧ್ಯ ನದಿ ಇದೆ. ಈ ವರ್ಷ ಇದ್ದ ಹಾಗೇನೆ ಆ ವರ್ಷವೂ ಬಹಳ ಮಳೆ ಜೋರು, ನದಿಗಳೆಲ್ಲ ಪ್ರವಾಹ. ಗುರುಗಳು ಕರೀತಾ ಇದ್ದಾರೆ, ನಾನು ಅಲ್ಲೆಲ್ಲೋ ಸುತ್ತಾಡಿಕೊಂಡು ಆ ಸೇತುವೆ ಮೇಲೆ ಓಡಾಡ್ಕೊಂಡು ಬಂದ್ರೆ ಟೈಮ್ ಆಗ್ಬಿಡುತ್ತೆ ಅಂತ ಆ ನದಿ ಮೇಲೆ ನಡ್ಕೊಂಡು ಬರಕ್ ಶುರು ಮಾಡ್ಬಿಟ್ಟ. ನದಿ ಮೇಲೆ ಪ್ರಜ್ಞೆ, ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಗುರುಗಳು ಕರೀತಾ ಇದ್ದಾರೆ ಹೋಗ್ಬೇಕು, ನದಿ ಮೇಲೆ ನಡೀತಾ ಬಂದ್ಬಿಟ್ಟ. ಆದ್ರೆ ಪರಮಾತ್ಮ ಜಗತ್ತಿನಲ್ಲಿ ಅದ್ಭುತವಾದ ವ್ಯವಸ್ಥೆ ಮಾಡಿದ್ದಾನೆ. ಇವನು ಎಲ್ಲೆಲ್ಲಿ ಹೆಜ್ಜೆ ಇಟ್ಟ ಅಲ್ಲಿ ಅವನು ಮುಳುಗದಂತೆ ಒಂದು ಬೃಹತ್ತಾದ ಪದ್ಮ ಒಂದು ಎದ್ದು ಅವನಿಗೆ ಸಪೋರ್ಟ್ ಕೊಟ್ಟು ಅವನು ಮುಳುಗಿ ನೀರನ್ನು ಕೊಚ್ಕೊಂಡು ಹೋಗದಂತೆ ನೋಡಿಕೊಳ್ತು. ಹೆಜ್ಜೆ ಇಟ್ಟ ಕಡೆ ಒಂದು ಪದ್ಮ ಬಂತು. ಶಂಕರಾಚಾರ್ಯ ನೋಡಿದ್ರು, ಏನ್ ಅದ್ಭುತನೋ ನೀನು, ಇಲ್ಲಿಂದ ಆಚೆಗೆ ನೀನು ಸನಂದನ ಅಲ್ಲ, ಪದ್ಮಪಾದ. ನೀನು ಪಾದವಿಟ್ಟಲ್ಲಿ ಪದ್ಮ ಎದ್ದು ಬಿಡ್ತಲ್ಲ, ನೀನು ಪದ್ಮಪಾದ, ಪದ್ಮಪಾದಾಚಾರ್ಯರು ಅಂತ ಶಂಕರಾಚಾರ್ಯ ಪ್ರಧಾನ ಶಿಷ್ಯನವರೇ. ಇದು ಒಂದು ರೀತಿ ಗುರುಭಕ್ತಿಯ ಮಹಿಮೆ. ಗುರುಭಕ್ತಿ ಎಂಥ ಪವಾಡ ಪುರುಷನನ್ನಾಗಿ ಮಾಡುತ್ತೆ ನಿಮ್ಮನ್ನ. ಯಾಕೆ? ಪರಮಾತ್ಮ ಪ್ರಾಪ್ತಿ, ಆತ್ಮನನ್ನು ಪಡೆದುಕೊಳ್ಳುವುದು, ಪರಮಾತ್ಮನನ್ನು ಪಡೆದುಕೊಳ್ಳುವುದು ಜೀವನದ ಏಕಮೇವ ಗುರಿ. ಎಲ್ಲದಕ್ಕಿಂತಲೂ ಉನ್ನತ ಮಟ್ಟದ ವ್ಯಕ್ತಿತ್ವ, ಉನ್ನತ ಮಟ್ಟದ ಸಾಧನೆ ಅದು ಆಗೋದಾದ್ರೆ ಅದಕ್ಕೆ ಮಾರ್ಗದರ್ಶನ ಮಾಡುವಂತ ಗುರು ಇದಾನಲ್ಲ, ಇವನ ಮಹಿಮೆ ಏನು ಕಡಿಮೆನಾ? ಇವನ ಮಹಿಮೆ ಏನು ಕಡಿಮೆನಾ? ಗುರು ಗೋವಿಂದರಿಬ್ಬರು ಒಟ್ಟಿಗೆ ಬಂದ್ರೆ ನನ್ನ ಮೊದಲ ನಮಸ್ಕಾರ ಗುರುವಿಗೆ ಅಂತಾನೆ ಕಬೀರ, ಗೋವಿಂದನಿಗೆ ಆಮೇಲೆ ನಮಸ್ಕಾರ. ಯಾಕೆ? ಗೋವಿಂದನ ಕಡೆಗೆ ನನ್ನ ಮನಸ್ಸು ಹರಿಯುವಂತೆ ಮಾಡಿದ್ದೇ ಈ ಗುರು. ಅವನಿಲ್ಲದೆ ಹೋಗಿದ್ರೆ ಗೋವಿಂದನಿಗೂ ನನಗೆ ಪರಿಚಯವೇ ಬರ್ತಿರ್ಲಿಲ್ಲ. ಹರಮುನಿದರೆ ಗುರು ಕಾಯುವ, ಹರಮುನಿದರೆ ಗುರು ಕಾಯುವ, ಗುರು ಮುನಿದರೆ ಕಾಯುವವರಾರು?
ಇನ್ನೊಮ್ಮೆ ಶಂಕರಾಚಾರ್ಯ ಇನ್ನೊಬ್ಬ ಶಿಷ್ಯ, ಅವನು ಆವಾಗಿಂದ ಹೇಳ್ತಾ ಇದ್ದನಲ್ಲ, ದಡ್ಡ ಮಹಾಪ್ರಾಣದ. ಮಧ್ಯಾಹ್ನ ಊಟ ಆಗಿದೆ, ಎಲ್ಲರೂ ಕುಳಿತುಕೊಂಡು ಕುಳಿತುಕೊಂಡು ಪಾಠ ಮಾಡಿಸ್ಕೊಳ್ಬೇಕಾಗಿದೆ. ಬ್ರಹ್ಮಸೂತ್ರಗಳು ಯಾವುದೋ ಪಾಠ ಆಚಾರ್ಯರು ತಗೊಂಡಿದ್ದಾರೆ. ಅವನು ದಡ್ಡಿದ್ದಲ್ಲ, ಮಹಾ ದಡ್ಡ. ಅವನು ಅಲ್ಲಿ ಬಟ್ಟೆ ತೊಳಿತಾ ಕೂತಿದ್ದಾನೆ. ಶಂಕರಾಚಾರ್ಯರು ಅವನು ಬರ್ಲಿ ಅಂತ ಕಾಯ್ತಿದ್ದಾರೆ. ಬಹುಶಃ ಪದ್ಮಪಾದಾಚಾರ್ಯರು ಅಂತ ಕಾಣುತ್ತೆ. ಹೇಳ್ತಾರೆ, ಆಚಾರ್ಯರೇ, ಅವನು ಬಂದ್ರೆ ಎಷ್ಟು ಬಿಟ್ರೆ ಎಷ್ಟು, ಅವನು ಬಂದು ಕೂತ್ಕೊಂಡ ಅಂತ ಅನ್ಕೊಳ್ಳಿ, ಅವನಿಗೇನು ತಲೆಗೆ ಹೋಗುತ್ತಾ, ಅವನು ಸುಮ್ಮನೆ ಕೂತ್ಕೊಳ್ಳೋದಷ್ಟೇ ತಾನೇ, ಅವನು ಯಾಕೆ ಬರಬೇಕು ಅಂತ ಕಾಯ್ತಾ ಇದ್ದೀರಿ, ನಮಗೆ ಪಾಠ ಶುರು ಮಾಡಿ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ತಾಯಿಯ ಪ್ರೇಮ ಗುರುವಿನ ಮೇಲಿನ ಪ್ರೇಮಕ್ಕೆ ಹೋಲಿಕೆನೇ ಅಲ್ಲ. ಗುರು ಶಿಷ್ಯರ ಪ್ರೇಮ ಇರಬೇಕು ಹೇಗೆ, ಇರುತ್ತೆ ಹೇಗೆ, ಈಗಿಲ್ಲ ಅಂದ್ರೆ ಅದು ಹೇಗಿರಬೇಕು ಅನ್ನೋದಕ್ಕೆ ಈ ಜಗತ್ತಿನಲ್ಲೇ ಶ್ರೇಷ್ಠ ಉದಾಹರಣೆ ರಾಮಕೃಷ್ಣರು ನರೇಂದ್ರನನ್ನು ಪ್ರೀತಿ ಮಾಡ್ತಾ ಇದ್ದ ರೀತಿ. ಹುಚ್ಚು ಹಿಡಿದೋಗಿತ್ತು ರಾಮಕೃಷ್ಣರಿಗೆ, ನರೇಂದ್ರನ ಹುಚ್ಚು ಹುಚ್ಚು ಹಿಡಿದೋಗ್ಬಿಟ್ಟಿತ್ತು. ಒಂದು ಸಲ ನರೇಂದ್ರನ ತಂದೆ ತೀರ್ಕೊಂಡು ಬಹಳ ಬಡತನ ಬಂದಿದೆ. ನರೇಂದ್ರನು ಕುಳಿತಿದ್ದಾನೆ, ದೊಡ್ಡ ದೊಡ್ಡ ಶ್ರೀಮಂತರು ಶಿಷ್ಯರೆಲ್ಲ ಕುಳಿತಿದ್ದಾರೆ. ರಾಮಕೃಷ್ಣ ಹೇಳ್ತಾರೆ, ನರೇಂದ್ರನಿಗೆ ಬಹಳ ಕಷ್ಟ ಬಂದಿದೆ, ಬಡತನ ಬಂದ್ಬಿಟ್ಟಿದೆ, ನೀವು ಯಾರಾದ್ರೂ ಸಹಾಯ ಮಾಡಿದ್ರೆ ಚೆನ್ನಾಗಿರುತ್ತೆ. ರಾಮಕೃಷ್ಣ ಹೇಳ್ತಾರೆ. ಅವ್ರು ಯಾರು ಏನು ಹೇಳಲಿಲ್ಲ, ಮಾಡ್ತೀವಿ ತಂದಿಲ್ಲ ಏನು, ಆಮೇಲೆ ಮಾಡಿದ್ರು, ಆದ್ರೆ ಅಲ್ಲಿ ಏನು ಹೇಳಲಿಲ್ಲ, ಎದ್ದು ಹೋದ್ರು. ಅವರೆಲ್ಲ ಎದ್ದು ಹೋದ್ಮೇಲೆ ನರೇಂದ್ರ ರಾಮಕೃಷ್ಣನ ತರಾಟೆಗೆ ಹೋಗ್ಬಿಟ್ಟ. ಸಿಕ್ಕಾಪಟ್ಟೆ ಸ್ವಾಭಿಮಾನಿ. ಆ ದತ್ತ ಮನೆತನ, ಆ ಸ್ವಾಭಿಮಾನದ ಹುಚ್ಚು ಅವರಿಗೆ, ಆತ್ಮಾಭಿಮಾನ, ಆತ್ಮಗೌರವ, ಸ್ವಾಭಿಮಾನಗಳ ಹುಚ್ಚು ಆ ಮನೆತನಕ್ಕೆ. ವಿಶ್ವನಾಥನಿಂದ ಹಿಡಿದು, ಅವರಪ್ಪನಿಂದ ಹಿಡಿದು, ದುರ್ಗಾ ಪ್ರಸಾದ್ ದತ್ತನಿಂದ ಹಿಡಿದು ಹುಚ್ಚು, ಮಹಾಸ್ವಾಭಿಮಾನಿಗಳು ಎಲ್ಲರೂ ಹೇಳ್ತಾರೆ. ಶಾರದಾನಂದರು ಲೀಲಾ ಪ್ರಸಂಗದಲ್ಲಿ ಹೇಳ್ತಾರೆ, ಭುವನೇಶ್ವರಿ ದೇವಿ ಅಷ್ಟು ಬಡತನದಲ್ಲೂ ಮಹಾರಾಣಿಯ ಗತ್ತು ಎಂದಿಗೂ ಬಿಟ್ಟುಕೊಟ್ಟಿಲ್ಲ ಅವರು ಅಂತ ಹೇಳ್ತಾರೆ ಸ್ವಾಮಿ ಶಾರದಾನಂದರು. ಮಹಾರಾಣಿ ಗತ್ತು ಅವರದು. ಭುವನೇಶ್ವರಿ ಫೋಟೋ ನೋಡ್ಬೇಕು ನೀವು, ರೀಗಲ್ ಬೇರಿಂಗ್ ಅಂತ ಹೇಳ್ತಾರೆ. She was known for her regal bearing. Regal bearing ಅಂದ್ರೆ ಮಹಾರಾಣಿಯ ಗತ್ತು. She was known for regal bearing, ಅದೇ ಪದ ಯೂಸ್ ಮಾಡ್ತಾರೆ. ಸರಿ, ನರೇಂದ್ರ ರಾಮಕೃಷ್ಣ ತರಾಟೆಗೆ ತಗೊಂಡ್ಬಿಟ್ಟ. ನಮ್ಮ ಕಷ್ಟ ನಮಗೆ, ಹಸಿವೋ ನೋವೋ ನಾವು ಅದನ್ನು ತಡ್ಕೊಳ್ತೀವಿ, ಅನುಭವಿಸ್ತೀವಿ. ನೀವು ಅದನ್ನು ಯಾಕೆ ಡಂಗೂರು ಸಾರ್ತೀರಿ ಎಲ್ಲರ ಮುಂದೆ? ರಾಮಕೃಷ್ಣ ಹೇಳ್ತಾರೆ, ನಾನೇನ್ ಮಾಡಲಿ ನರೇ, ನಿನ್ನ ಕಷ್ಟ ನೋಡಿ ನನಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಕೆಲವು ಸಲ ಅನ್ಸುತ್ತೆ ನನಗೆ, ನಾನೇ ಹೋಗಿ ಮನೆ ಮನೆಗೂ ಭಿಕ್ಷೆ ಬೇಡಿ ತಂದು ನಿನಗೆ ಹೊಟ್ಟೆ ತುಂಬ ಊಟ ಕೊಡೋಣ.
ನಿನ್ನ ಖಾಲಿ ಹೊಟ್ಟೆ ನೋಡಿ ನನಗೆ ನೋಡೋಕ್ಕಾಗ್ತಾ ಇಲ್ಲ. ಇದೇ ಪದಗಳನ್ನು ಯೂಸ್ ಮಾಡಿಲ್ಲ ಅವರು. ನಿನ್ನ ಕಷ್ಟವನ್ನು ನೋಡಲಾರೆ ನಾನು, ನಾನು ಸಹಿಸಲಾರೆ, ನಿನ್ನ ಕಷ್ಟ ನೋಡೋಕೆ ನನ್ನ ಕೈಲಾಗ್ತಿಲ್ಲ. ಕೆಲವು ಸಲ ಅನಿಸುತ್ತೆ, ಮನೆ ಮನೆಗೂ ನಾನೇ ಹೋಗಿ ಭಿಕ್ಷೆ ಬೇಡ್ತೀನಿ, ಅದನ್ನು ತಂದು ನಿನಗೆ ತಿನ್ನಿಸಿ ನಿನಗೆ ಹೊಟ್ಟೆ ತುಂಬ ಹಾಗೆ ಮಾಡ್ಲಾ ಅಂತ ಅನಿಸುತ್ತೆ ನನಗೆ. ಏನು ಹೇಳ್ತಾನೆ ನರೇಂದ್ರ? ಕರಗಿ ಹೋದ. ಕರಗಿ ಮುಂದೆ ವಿವೇಕಾನಂದರಾದ ಮೇಲೆ ಇದೆಲ್ಲ ಅರ್ಥವಾಯಿತು. 100 ಜನ್ಮದಲ್ಲಿ ನಾನು ಅವರ ದಾಸ ಅಂತ ಅವ್ರ ಬಾಯಿನಲ್ಲಿ ಹೇಳಲಿಲ್ಲ, ಆದರೆ ಅವ್ರ ಬಾಯಿನಲ್ಲಿ ಬಂದ ಮಾತುಗಳ ಅರ್ಥ ಅದೇ. ರಾಮಕೃಷ್ಣರ ಮಹಾದಾಸನಾಗು ಹೇಳ್, I am a servant of Ramakrishna ಅಂತ ಹೇಳಲಿಲ್ಲ ಅವರು. I am a servant of the servants of servants of Ramakrishna. ರಾಮಕೃಷ್ಣರ ದಾಸರಿದಾರಲ್ಲ, ಅವರ ದಾಸರಿದಾರಲ್ಲ, ಅವರ ದಾಸರ ದಾಸ ನಾನು, ರಾಮಕೃಷ್ಣ ದಾಸ ಅಲ್ಲ. I am a servant of the servants of the servants of Sri Ramakrishna. ಹಾಗೆ ರಾಮಕೃಷ್ಣ ಗೆದ್ದಿದ್ರು ಅವರನ್ನ, ಹಾಗೆ ಪ್ರೀತಿ ಮಾಡಿದ್ರು. ಹಾಗೆ ನರೇಂದ್ರನೇ ಅನ್ನೋ ಜನರಿಗೆ ಅನ್ಸ್ಬೇಕು, ಹುಚ್ಚಿಡಿದೆ ಹಾಗೆ ನರೇಂದ್ರ ಅವನೇ ಅವನಲ್ಲ, ನನ್ನ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ಜಡಭರತರಂತರ ಆಗ್ಬಿಡ್ತೀರಿ ನೀವು, ನಾನು ಹುಚ್ಚಿಡಿದೆ ನಿಮ್ಗೆ, ಜಡಭರತರಂತರ ಆಗ್ಬಿಡ್ತೀರಿ ನೀವು. ಪಾಪ ಮುಗ್ಧರು ರಾಮಕೃಷ್ಣ ನಂಬಿಬಿಟ್ರು. ಹೋಗಿ ಜಗನ್ಮಾತೆ ಹತ್ರ, ಅಮ್ಮ ಹೌದಾ, ನನಗೆ ನರೇಂದ್ರನ ಹುಚ್ಚೆ ಹಿಡಿದಿದ್ಯಾ, ಜಡಭರತನ ಹಾಗಾಗ್ಬಿಡ್ತೀನ, ಅವನ ಮಾತುಗಳೆಲ್ಲ ಯಾಕೋ ಅಷ್ಟು ಗಂಭೀರವಾಗಿ ತಗೊಳ್ತೀಯ, ಮುಂದೆ ಸಕಾಲದಲ್ಲಿ ಎಲ್ಲ ಗೌರವಿಸ್ತಾನೆ, ನೀನು ಹೋಗು, ನೀನು ಅವನಲ್ಲಿ ಸ್ವಯಂ ನಾರಾಯಣನನ್ನು ನೋಡ್ತಾ ಇದ್ದೀಯಾ, ಆದ್ದರಿಂದ ನೀನು ಅವನನ್ನು ಅಷ್ಟು ಪ್ರೀತಿ ಮಾಡ್ತೀಯ. ಭವತಾರಣಿ ಕಾಳಿ ಹೇಳಿದ್ದು. ರಾಮಕೃಷ್ಣ ಖುಷಿಯಾಗಿ ಬಂದು, ಏ ಪುಟಿಂಗ, ನನ್ನ ತಲೆ ಕೆಡಿಸ್ಬಿಟ್ಟಿದ್ಯಲ್ಲ ನೀನು, ನಿನ್ನಲ್ಲಿ ನಾರಾಯಣನನ್ನು ನೋಡ್ತೀನಿ ನಾನು, ಆದ್ದರಿಂದ ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತು ಅಂತ ಯುದ್ಧ ಗೆದ್ದು ಬಂದವರು ಹಾಗೆ ನರೇಂದ್ರನಿಗೆ ದಬಾಯಿಸಿದರು ರಾಮಕೃಷ್ಣ. ಗುರು ಶಿಷ್ಯರ ಸಂಬಂಧ ಇರಬೇಕಾದ ಹಾಗೆ ಎಲ್ಲ ಶಿಷ್ಯರ ಮೇಲೂ ಈ ರೀತಿ ಪ್ರೀತಿ ಇರಲಿಕ್ಕಿಲ್ಲ, ಆಗದೆ ಹೋಗುದು. ಆದರೆ ನೆನಪಿಟ್ಕೋಬೇಕು, ಗುರುವಿನ ಪ್ರೀತಿಯನ್ನು ಮೀರಿದ ಪ್ರೀತಿ ತಾಯಿ ಪ್ರೀತಿ ಕೂಡ ಅಲ್ಲ. ಸ್ವಯಂ ವಿವೇಕಾನಂದರು ಹೇಳ್ತಾರೆ, ನನ್ನ ತಾಯಿಯು ಶ್ರೀರಾಮಕೃಷ್ಣರ ಹಾಗೆ ನನ್ನನ್ನು ಪ್ರೀತಿ ಮಾಡಲಿಲ್ಲ, ನನ್ನ ತಾಯಿ ಕೂಡ ಅವರಷ್ಟು ನನ್ನನ್ನು ಪ್ರೀತಿ ಮಾಡಲಿಲ್ಲ. ಯಾಕೆ? ತಾಯಿ ಮಕ್ಕಳ ಸಂಬಂಧ ತಾತ್ಕಾಲಿಕ. ಸನ್ಯಾಸ ತಗೊಂಡ್ರೆ ಮುಗೀತು, ಸ್ವಲ್ಪ ಹೆಚ್ಚು ಕಡಿಮೆ ಮುಗೀತು, ಪೂರ್ತಿ ಏನು ಹೋಗಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಮುಗೀತು. ತಂದೆದಂತೂ ಸಂಬಂಧ ಶ್ರಾದ್ದವೇ ಮಾಡಿಬಿಟ್ರು, ತಾಯಿಗೂ ಶ್ರಾದ್ದ ಮಾಡಿರ್ತೀವಿ, ಮುಗೀತು. ಆದರೆ ಗುರು ಶಿಷ್ಯ ಸಂಬಂಧ ಯಾವ ಕಾಲಕ್ಕೂ ಕೂಡ ಹೋಗಲಾರದು. ಹೀಗೆ ಆ ಗುರು ಅನ್ನುವಂಥ ಒಂದು ಪವಾಡ ಪುರುಷ, ಒಂದು ಮಹಾಶಕ್ತಿ ಈ ಜಗತ್ತಿನಲ್ಲಿ ಸೃಷ್ಟಿಯಾಗಿದೆ. ಅದು ಏನ್ ಮಾಡುತ್ತೆ ನಮಗೆ? ನಮ್ಗೇನ್ ಮಾಡುತ್ತೆ? ಇಷ್ಟೇ ಮಾಡುತ್ತೆ. ಜೀವನವನ್ನು ನಾವು ವ್ಯರ್ಥ ಮಾಡದಂತೆ ನಮಗೆ ಅದು ಸರಿಯಾದ ರೀತಿಯಲ್ಲಿ ನಮ್ಮ ಜೀವನ ಕಳೆಯುವಂತೆ ನಮಗೆ ಮಾರ್ಗದರ್ಶನ ಕೊಡುತ್ತೆ. ನಮ್ಮ ಜೀವನ ವ್ಯರ್ಥವಾಗದಂತೆ ನೋಡಿಕೊಳ್ಳುತ್ತೆ.
ಯಾಕೆ ಗೊತ್ತಿದೆ ಅವನಿಗೆ ಸಣ್ಣ ವಸ್ತು ಯಾವುದು, ದೊಡ್ಡ ವಸ್ತು ಯಾವುದು. ಸಣ್ಣ ವಸ್ತುವಿಗೆ ನಾವು ಗಮನ ಕೊಟ್ಟರೆ ದೊಡ್ಡ ವಸ್ತುವಿಗೆ ಕೊಡಬೇಕಾದ ಗಮನ ಎಷ್ಟು ಮಟ್ಟಿಗೆ ಕುಂಠಿತವಾಗುತ್ತೆ. ದೊಡ್ಡ ವಸ್ತುವಿಗೆ ಗಮನ ಕೊಟ್ಟು ತತ್ಕಾಲಕ್ಕೆ ಸಣ್ಣ ವಸ್ತು ಸಿಗಲಿಲ್ಲ ಅಂತ ನಮ್ಗೆ ಅನಿಸಿದ್ರು, ಸಣ್ಣ ವಸ್ತು ದೊಡ್ಡ ವಸ್ತುವಿನಲ್ಲಿ ಒಳಗೊಳ್ಳಲ್ಪಟ್ಟಿರುವುದರಿಂದ ಸಣ್ಣ ವಸ್ತುವಿನಿಂದ ನಾವೆಂದಿಗೂ ವಂಚಿತರಾಗುವುದಿಲ್ಲ.